I'm not gonna- like ಏನ್ ಕಾಲ ಬಂತ್ರಿ ಕಲಿಯುಗದ ಚಕ್ರ ಹೆಂಗ ತಿರುಗತೈತಿ ಹಂಗ ಜನ ಉಳ್ದ ಕತ್ತೀ ಎಲ್ಲಿ ನೋಡಿದ್ರು ಬರೀ ಕೊಲೆ ದರುಡೆ ಸುಳ್ಳಿಗೆ ಬರೀ ಹಿಂತಿ ಮಾಡಿ ಅಂತರ ಕಾಲದಾಗ ಹೆಣ್ಣು ಮಕ್ಕಳು ಬೇಕು ಪಾಕಿಟ್ ಮಾಡದ ಕಲ್ತಾರಿ ಮುದುಕ್ಯಾದ ಅಂತರೂ ಬಂಗಾರ ಬಹಳ ಹೆಚ್ಚಾಗೇತ್ರಿ ಅವ್ರ ಗಾಡಿ ಮ್ಯಾಲ ಕೂತು ಮುಂದಿನ ಹೋಗ್ತಾರ ಈ ಹುಡಿಗಾರ ಹೋಗಿ ಕಾಕ್ ಮಾಡಿಬಿಡ್ತಾರ ಆಲೆ ನೋಡ್ಕೊಂಡು ಲಾಪ್ ಲಾಪ್ ಲಾಪ್ಲಾಪು ಹೋಗ್ ಸಾತ್ ಬಿಡ್ತಾವ ಓ ಇಲ್ಲಿ ಯಾವುದೋ ಪೋರಿ ಚಾನ್ ಹಿಡ್ಕೊಂಡು ಕಡಿಮೆ ಬರ್ತಕ್ಕಂಥ ಬಾರ್ಲಿ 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 ನಾನು ಒಂದಿಟ್ಟು ಚಾಕ್ ಮಾರ್ದಂಗನ ಆಯ್ತು ಒಂದಿಟ್ಟು ಚಾನ್ ಕಂಗನ ಆಯ್ತು ಅಯ್ಯ ಮಂಗೇನವಾರಿ ಪೊಲೀಸ ಈಗಿನ ಕಾಲದಾಗ ಆ ಹೆಣ್ಣು ಪಿಕ್ ಪ್ಯಾಕೆಟ್ ಮಾಡೋದಕ್ಕೆ ಪೊಲೀಸರು ಹಿಡಿದ್ರು ಅಂತ ಹೇಳಿ ಕ್ಯಾನಿನಾಗ ಸರಿಯಾಗಿ ತುಂಬಿ ಪೊಲೀಸರಿಗೆ ಕಣ್ಣ ಠಾರಲ್ಲಿ ಹೋಗಿಲಿಕ್ಕೆ ಹತ್ತಾರ ಈಗ ಹೆಣ್ಮಕ್ಳು ಭಾರಿ ಇವ ಎಂತ ಅಂತೀನಿ ಗಂಡ ಬಿಟ್ಟು ಬರೀ ಹೆಣ್ಮಕ್ಳಿಗೆ

ಮತ್ರು ಜನಕ್ಕೆ ನೋಡಿರ್ಲಿಲ್ಲ ನೋಡಿ ಈಗ ಮುಚ್ಚಿರ್ತ

ಕೋಚಿಂಗ್ ಇಲ್ಲೇ ಬರ್ಬೇಕು ನಿಂತೈತಿ ಕೇಳ್ತೇನ್ ನೀನು ಅಂತ ಬರ್ಬೇಣ ಕೆಲಸ ಮಾಡು ಆಗತಿ ಎಲ್ಲ ಕೂಡ

ಸಾಲಿ ಕಲಿಬೇಕ ತೊಗೊಂಡಿದ್ದೆ ಮುಂಜಾನೆ ಮಕ್ಕಳು ಸಾಲಿಗೆ ಹೋಗ್ಬೇಕಂದ್ರ ಅವ್ರ ಏನಿದ್ರು ಗೊತ್ತರು ಜೀಜ್ ಸುಮ್ ಮರ್ಕೊಂಡು ಏ ಸಾಲಿ ಬಗ್ಗೆ ಏನ್ ಮಾಡ್ತೇನೆ ಹುಡುಗನವ ಮತ್ತೊಬ್ಬ ಹುಡುಗಿಯ ಕುಡಿತು ಪಿಕ್ಚರ್ ತಗೊಂಬನವ್ ನಾ ಮತ್ತೊಗ ಟಪಾಲ ಟಪಾಲ್ ಈ ಪೀಸ್ ತುಂಬ ಹೇಳಿ ತಿಂಗಳಾಗ ಮೂರ್ ನಾಲ್ಕು ಸಾವಿರ ರೂಪಾಯಿ ರೊಕ್ಕ ತರಿಸಿ ಗುಟ್ಕಾ ಸಿಕ್ರೆಟ್ ಗಾಂಜಾ ಸೂಪರ್ ತಿಂದು ವರ್ಷನಾಗಿ ಎರಡ್ ಎರಡು ಸಲ ಫೇಲ್ ಆಗಿದೆ ನಾನು ನನ್ನ ದೋಸ್ತ ಬೆಂಗಳೂರಿಗೆ ಕಪ್ಪಿನ ಪಾರ್ಕ್ ನೋಡಕ್ ಹೋಗಿದ್ದೇವೆ ಅಲ್ಲಿ ಕಪ್ಪಿನ ಪಾರ್ಕ್ ಆ ಡಬ್ಬಳಗಡ ಹೋಗ್ತಾರ ಕಬ್ಬಿಲ್ ಪಾರ್ಕ್ ಅನ್ನೋದು ಬರ್ಬಲ್ಲ ದೋಸ್ತ ಇರೋದ ದೋಸ್ತ ನಿಮ್ ಹನಿ ಬರೋದಾಗ ಹಾಕೊಂದಕ್ಕೆ ದಡಕ್ಕೆ ದುಡ್ಡು ಬಿಟ್ಟ ಸಡನ್ಲಿ ಬರ್ತಾ ಬಿಡ್ಬೇಕ ಹಂಗೆ ಒಂದು ತಿಂಗಳದ ಟ್ರೈನಿಂಗ್ ತಗೊಂಡು ಮುಂದೆ ಎಲ್ಲರೂ ಟೂಟಿ ಮಾಡ್ಬೇಕಂದ್ರ ಮಂಜೆ ನನ್ನ ಮಕ್ಕಳು ಡಿಪಾರ್ಟ್ಮೆಂಟ್ ಅವ್ರು ನಮ್ಮ ಊರಿಗೆ ಡ್ಯೂಟಿ ಹಾಕ್ಬಿಡ ಇಲ್ಲಿ ಕೇಳಿ ನಾನು ಎಲ್ಲಿ ಗೊತ್ತಿಲ್ಲ ಆ ನಮ್ಮ ಅಪ್ಪ ಗೊತ್ತಿಲ್ಲ

ಿ ನಡ್ಸದ ಬಿಟ್ಟು ಬರೀ ನಡೀಲಿ ತಿಡ್ನಾಗ ಅದು ಒಂದೇ ಮಾಡಿ ಕಾಣ್ತೀವಿ ನಡಿಲಿ ನಡಿ जातीयल ग श्री न भॻिया Hallelujah.